ಬಾಡಿಗೆ ಮನೆ ಅಥವಾ ಭೋಗ್ಯ ಮನೆಯಲ್ಲಿರುವವರು ನಿಮ್ಮ ಜೀವನದಲ್ಲಿ ಸ್ವಂತ ಮನೆ ಕಟ್ಟಿಸಬೇಕು, ಒಂದು ಸೂರಾದರೂ ಮಾಡಿಕೊಳ್ಬೇಕು ಅನ್ನುವುದಾದರೆ ತಪ್ಪದೇ 7 ಗುರುವಾರಗಳು ಈ ಒಂದು ಪುಣ್ಯವಾದ ಕೆಲಸಗಳನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಮನೆ ಕಟ್ಟುವ ಯೋಜನೆ ಸಫಲವಾಗುತ್ತದೆ. ಯಾವುದಾದರೂ ಒಂದು ಮೂಲದಿಂದ ಹಣಕಾಸಿನ ಹರಿವು ಹೆಚ್ಚಾಗಿ ಮನೆ ಕಟ್ಟಿಸುತ್ತೀರಿ, ಇದು ಸತ್ಯ. ಯಾವೆಲ್ಲ ಪುಣ್ಯ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಜೈ ಭೂವರಹ ಸ್ವಾಮಿಯೇ ನಮಃ ಅಂತ ಕಮೆಂಟ್ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಫೋನ್ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಮನೆ ಕಟ್ಟಿಸುವ ಯೋಜನೆ ಮಾಡುವವರು ಮತ್ತು ಆಸೆ ಇರುವವರು ಮನೆಯಲ್ಲಿ ಈ ಪುಟ್ಟ ತಂತ್ರಗಳನ್ನು ಗುರುವಾರದ ದಿವಸ ಮಾಡಿಕೊಳ್ಳಬೇಕು. ಎಷ್ಟೋ ಜನ ಹೆಂಗಸರಿಗೆ ಸ್ವಂತ ಮನೆ ಆಗಬೇಕು, ನಾವು ಬೇರೆಯವ್ರ ಥರ 4 ಜನರ ಸಮಕ್ಕೆ ಬದುಕಬೇಕು, ಬಾಡಿಗೆ ಮನೆ ಭೋಗ್ಯ ಮನೆಗಳಲ್ಲಿ ಇದ್ದು ಸಾಕಾಗಿ ಹೋಗಿದೆ, ಓನರ್ಗಳಿಂದ ಮಾತು ಕೇಳಿ ಸಾಕಾಗಿ ಹೋಗಿದೆ, ನಮ್ಮದೇ ಆದಂಥ ಒಂದು ಸೂರು ಇದ್ದರೆ ಅದನ್ನು ನಾವು ಇಷ್ಟ ಬಂದ ಹಾಗೆ ನಾವು ಸ್ವಚ್ಛ ಮಾಡಿಕೊಂಡು ಮನೆಯಲ್ಲಿ ಬದುಕಬಹುದು, ಬಾಳಬಹುದು ಅನ್ನುವ ಬಯಕೆ ಇದ್ದರೆ ತಪ್ಪದೇ 7 ಗುರುವಾರಗಳು ನೀವು ಈ ಪುಣ್ಯವಾದ ಕೆಲಸಗಳನ್ನು ಮಾಡುತ್ತಾ ಬರಬೇಕು. ಅದೇನೆಂದರೆ, ಎಲ್ಲಿ ಹಸುಗಳು ಗೋಮಾತೆ ಇರುತ್ತದೆಯೋ ಆ ಜಾಗಕ್ಕೆ ಹೋಗಿ ಹಸುಗಳನ್ನು ಮುಟ್ಟಿ ನಮಸ್ಕರಿಸಿ ಬರಬೇಕು. ಮನೆಗೆ ಬಂದ ನಂತರ ಪೂಜೆ ಕೈಂಕರ್ಯಗಳನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಭೂವರಹ ಸ್ವಾಮಿಯ ಒಂದು ಪುಟ್ಟ ಫೋಟೋವನ್ನು ಮನೆಯಲ್ಲಿಟ್ಟು ಪ್ರತಿ ಗುರುವಾರ ಅದಕ್ಕೆ ಹಾಲು ಕೀರನ್ನು ನೈವೇದ್ಯಕ್ಕೆ ನೀಡಬೇಕು. ಭಕ್ತಿಯಿಂದ ಸಂಕಲ್ಪ ಮಾಡುತ್ತಾ, ನಮಗೆ ಒಂದು ಮನೆ ಕಟ್ಟುವ ಆಸೆ ಇದೆ, ಇಷ್ಟು ವರ್ಷ ನಾವು ಬರೀ ಬಾಡಿಗೆ ಮನೆ ಭೋಗ್ಯ ಮನೆಗಳಲ್ಲೇ ಬಾಳುತ್ತಿದ್ದೇವೆ, ನಮಗೆ ಅಂತ ಒಂದು ಸೂರಾದರೂ ಇರಬೇಕು, ನಮ್ಮ ಮನೆಯವರಿಗೆ ದುಡ್ಡು ಕಾಸಿನಲ್ಲಿ ಅಭಿವೃದ್ಧಿಯಾಗಿ ಮನೆ ಕಟ್ಟುವ ಯೋಜನೆ ಬರುವಂತೆ ಆಗಬೇಕು, ನಾವು ಇತರರಂತೆ ಗೃಹ ಪ್ರವೇಶ ಮಾಡಿ ನಿನಗಿಟ್ಟಿರುವ ಹಾಲು ಕೀರು ಹೊಸ ಮನೆಯಲ್ಲಿ ಹಾಲು ಉಕ್ಕಿಸುವಂತೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿ ಸಂಕಲ್ಪ ಮಾಡಿದ ಬಳಿಕ ನೀವು ಅಡಿಗೆ ಮನೆಗೆ ಬಂದು ಅನ್ನಕ್ಕೆ ಇಡಬೇಕು. 2 ತುತ್ತನ್ನು ಗಂಟು ಕಟ್ಟಿ ಒಂದು ಚಿಟಿಕೆ ಅಡಿಗೆ ಅರಿಶಿಣವನ್ನು ಬೆರೆಸಬೇಕು. 2 ತುತ್ತು ಅನ್ನವನ್ನು ತೆಗೆದುಕೊಂಡು ಬಂದು ಒಂದು ತುತ್ತನ್ನು ಅರಳಿ ಮರದ ಬುಡದಲ್ಲಿ ಇಡಬೇಕು. ಮತ್ತೊಂದು ತುತ್ತನ್ನು ಬೇವಿನ ಮರದ ಬುಡದಲ್ಲಿ ಇಟ್ಟು ಹಿಂದಕ್ಕೆ ನೋಡದೆ ಬಂದು ಬಿಡಬೇಕು. ಈ ರೀತಿ 7 ಗುರುವಾರ ಯಾರು ಮಾಡುತ್ತಾರೋ ಮನೆ ಕಟ್ಟುವ ಯೋಗ ಕೂಡಿ ಬರುತ್ತದೆ. ತುಂಬ ಜನ ಈ ಸಲಹೆಯನ್ನು ಪಡೆದುಕೊಂಡು ಅವರು ಯಶಸ್ವಿಯಾಗಿದ್ದಾರೆ.
ಅಥವಾ ನಿಮ್ಮ ಜೀವನದಲ್ಲಿ ಸ್ವಂತ ಮನೆ ಎಷ್ಟೇ ಕಷ್ಟ ಆದರೂ ಆಗಲೇಬೇಕು ಅಂತಿದ್ದರೆ ಗೃಹ ನಿರ್ಮಾಣ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಅದನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.